ಹಾಯ್ ಅಶ್ವಿನ್, ಏನು ಬಂಗಾರ ಇವತ್ತು ಏನು ಮಾಡಿದೆ?
ಹಾಯ್.
ಏನು ಎಂತ ತಿನ್ಕೊಂಡು ಬಂದೆ ನೀನು?
ದೋಸೆ. ದೋಸೆ.
ದೋಸೆ ತಿನ್ಕೊಂಬಂದ್ಯಾ? ಅಮ್ಮ ಎಂತ ಎಂತ ಮಾಡಿದ್ರು ಬೇಡ ಮಾರ್ನಿಂಗು? ಎಂತ ಮಾಡಿದ್ರು? ನಾವೆಲ್ಲಿ ಆಟ ಆಡೋಕೆ ಹೋಗ್ತಿದ್ವಿ ಬಂಗಾರಿ ಶಟಲ್ ಕಾಕು?
ನಾನು ಬರ್ತೀನಿ. ನಾನು ಬರ್ತೀನಿ. ನೀನ್ ಬಾ, ನೀನು ಬಾ.
ಹೆಂಗೆ ಹೋಗ್ಬೇಕದು ಅಡ್ರೆಸ್ ಹೇಳು ನೋಡೋಣ.
ಅನ್ವಿ ಬರಲ್ಲ.
ಅಡ್ರೆಸ್ ಹೇಳು ನೋಡೋಣ. ವಿಕ್ರಮ್ ಹೆಂಗೆ ಹೋಗ್ಬೇಕು ನಾವು ವಿಕ್ರಮ್ಗೆ?
ನೀನು ಬರ್ತೀಯ?
ವಿಕ್ರಮ್ ಸ್ಪೋರ್ಟ್ಸ್ಗೆ ಎಲ್ಲಿ ಹೋಗ್ಬೇಕು?
ಫಸ್ಟ್ ಕಲಂಡಿ ಮಾಡು.
ಏ ನೀನು ಕಲ ಹಾಂ, ನೀ ಏನು ಫೆಸ್ಟಿವಲ್ ಕಲರಿಂಗ್ ಮಾಡ್ತೀಯಾ?
ಕಲಂಡಿ ನೀನು ಬರ್ತೀಯ? ಕಲರ್.
ಯಾವ ಕಲರಿಂಗ್ ಮಾಡ್ತಾ ಇದೀಯ ಬಂಗಾರಿ?
Red colour colour.
red colour colouring ಮಾಡ್ತಾ ಇದೀಯಾ? ಚೆನ್ನಾಗಿ ಮಾಡ್ತಾ ಇದೀಯಾ? ತುಂಬ ಚೆನ್ನಾಗಿ ಮಾಡ್ತಾ ಇದೀಯಾ? ಹಾಂ, ಮನೇಲಿ ಏನು ಮಾಡ್ತಾ ಇದ್ದೆ ನಿನ್ನೆ?
ಹತ್ತಿದ್ದೆ.
ಏನು ಆಟಾತಿದ್ದೆ?
ಹತ್ತ ಮಾಡ್ತಿದ್ದೆ.
ಯಾರು ಕೊಡಿಸಿದ್ದು?
ಅಮ್ಮ.
ಅಪ್ಪ ಜರ್ಮನಿಗೆ ಹೋದ್ರಾ?
ಹಾ, ಜಮ್ಮರ್ಗೆ ಹೋಗೋದು.
ಯಾವ್ದ್ರಲ್ಲಿ ಹೋದ್ರು?
ಸೊನ್ನೆ.
ಅಲ್ಲಿ ಜರ್ಮನಿಗೆ ಯಾವ್ದ್ರಲ್ಲಿ ಹೋದ್ರಪ್ಪ? ಬಸ್ಸಲ್ಲಿ ಹೋದ್ರಾ?
ಅಮ್ಮಮ್ಮ ಇದೆ.
ಬಸ್ಸಲ್ಲಿ ಹೋದ್ರಾ?
ನಮ್ಮ ಡ್ಯಾಡಿ ಇದೆ. ಬಸ್ಸಲ್ಲದು.
ಏಯ್, ಜರ್ಮನಿಗೆ ಬಸ್ಸಲ್ಲಿ ಹೋಗ್ತಾರಾ?
ಹಾ.
ಹಾಂ, ಯಾವ್ದ್ರಲ್ಲಿ?
ಏರೋಪ್ಲೇನ್ ಹೋಗೋದು.
ಏರೋಪ್ಲೇನಲ್ಲಿ ಹೋದ್ರು. ಅಪ್ಪ ಏನು ತಗೊಂಡು ಬಂದ್ರು ಜರ್ಮನಿಯಿಂದ ನಿಂಗೆ?
ಚಾಕ್ಲೇಟ್.
ಚಾಕ್ಲೇಟಾ?
ಚಾಕ್ಲೇಟ್ ತಗೊಂಡ್ ಬರ್ಲಿಲ್ಲ.
ವಿದಾರ್ಥ ಅಣ್ಣನ ಜೊತೆ ಏನು ಮಾಡ್ತೀಯ ಮನೆಯಲ್ಲಿ?
ಆಡ್ಕೊಂಡು.
ಆಡ್ಕೊಡ್ತೀಯಾ? ಇಬ್ರು ಫೈಟಿಂಗ್ ಮಾಡ್ತೀರಾ? ಹಾಂ, ಫೈಟಿಂಗ್ ಮಾಡ್ತೀರಾ? ಮತ್ತು ಅಮ್ಮ ಹೇಳಿದ್ರಲ್ಲ ನೀನು ತುಂಬ ಫೈಟಿಂಗ್ ಮಾಡ್ತೀಯಾ ಅಂತ. ನೀನು ಯಾವ ಸ್ಕೂಲ್ಗೆ ಹೋಗ್ತೀಯ ಬಂಗಾರಿ ನೆಕ್ಸ್ಟು?
ಕುಮಾರ್.
ನಿಂಗೆ Anu ಮ್ಯಾಮ್ ಅಂದರೆ ಎಷ್ಟಿಷ್ಟ ತೋರ್ಸು ಬಂಗಾರಿ.
ನಾನು ಕುಮಾರ್ ಹೋಗ್ತೇನೆ.
ನೀನು ಕುಮಾರಂಚ್ಗೆ ಹೋಗ್ತೀಯಾ? ನಿಂಗೆ ಬಸ್ಸಲ್ಲಿ ಹೋಗ್ತೀಯಾ?
ನಾನು ಬಸ್ಸಲ್ಲಿ ಹೋಗ್ತೀನಿ. ನಾನು ಬಸ್ಸಲ್ಲಿ ಹೋಗ್ತೀನಿ.
Anu ಮ್ಯಾಮ್ನ ಕರ್ಕೊಂಡು ಹೋಗ್ತೀಯಾ?
ನಾನು
I miss.
ಕಿಜ್ಜಿಗೆ ಹೋಗ್ತೀನಿ.
ಹೌದಾ? ಮಾರ್ನಿಂಗ್ ಸ್ಕೂಲಿಗೆ ಬರ್ಬೇಕಾದ್ರೆ ಯಾರೋ ಕರೆ ಮಾಡ್ಕೊಂಬರೋದು? ಅಶ್ವಿನ್, ಅಶ್ವಿನ್ ಹೆಂಗೆ ಅಳ್ತೀಯ ತೋರಿಸು, ಹೆಂಗೆ ಅಳ್ತೀಯ ತೋರಿಸು, ಬೇಗ ತೋರಿಸು ಬೇಗ ಬಂಗಾರಿ. ಅಶ್ವಿನ್ ಹೆಂಗೆ ಅಳ್ತಾನೆ? ವಿದಾರ್ಥ ತೋರ್ಸು, ಅಶ್ವಿನ್ ಹೆಂಗೆ ಅಳ್ಕೊಂಡು ಬರ್ತಾನೆ? ಅಮ್ಮ ಬೇಕು,
ಅಮ್ಮ ಬೇಕು.
ಅಮ್ಮ ಬೇಕು, ಯಾಕೆ ಬೇಕು, ಯಾಕೆ ಬೇಕು ಅಮ್ಮ?
ಅಮ್ಮ ಬೇಕು. ಬೇಕು ಬೇಕು.
ಅಶ್ವಿನಿ ಎಲ್ಲೋದ? ಅಶ್ವಿನ್ ಎಲ್ಲೋದ?
ಮ್ಯಾಮ್.
ಹಾಂ, ಏನು ಬಂಗಾರಿ? ಎಲ್ಲಿ ಬಿದ್ದೀವಿ ಶಿವಿಕಾ ನೀನು? ಹಬ್ಬ ಮಾಡ್ಕೊಂಡಿದ್ಯಲ್ಲ, ಎಲ್ಲಿ ಬಿದ್ದೆ?
ವಾಕಿಂಗಲ್ಲಿ.
ವಾಕಿಂಗಲ್ಲಿ ಯಾಕೆ ರನ್ ಮಾಡಿದ್ದು?
ಸೊನ್ನೆ.
ಹಾಂ, ರನ್ ಮಾಡ್ತಾರಾ?
ಸೊನ್ನೆ.
ರನ್ ಮಾಡಬಾರ್ದಲ್ಲ. ಹಾಂ, ಸ್ಲೋಲಿ ಹೋಗ್ಬೇಕಿತ್ತಲ್ಲ ನೀನು.
ನಡ್ಕೊಂಡು ಬರ್ತದೆ.
ವಿದ್ಯಾರ್ಥಿ ನೋಡಲಿ,
ಓಡ್ಸು ಓಡ್ಸು ಓಡ್ಸು.
ಹಾರ್ಸಲ್ ಎಲಿಫೆಂಟ್ ಏನು ಹೋಗಿದ್ದೆ?
ಚೆನ್ನಾಗಿತ್ತು.
ಎಲಿಫೆಂಟ್ ರೈಡ್ ಹೋಗಿದ್ಯಾ? ಎಲ್ಲಿ?
ಊರಲ್ಲಿ ಹೋಗಿದ್ದೆ.
ಯಾಕೆ ಎಲಿಫೆಂಟಿನ ಮೇಲೆ ಹೆಂಗೆ ಕೂತ್ಕೊಂಡೆ ನೀನು?
ಅಮ್ಮ ಜೊತೆ ಕೂತ್ಕೊಂಡೆ.
ಅಲ್ಲೇ ಎಲಿಫೆಂಟ್ ರೈಡ್ ಮಾಡಿದ್ಯಲ್ಲ? ಹಾಂ, ಯಾರು ಯಾವ ಊರಲ್ಲಿ ಹೋಗಿದ್ದೆ?
ಜೈಪುರ್ಗೆ.
ಜೈಪುರಲ್ಲಿ ಎಲಿಫೆಂಟ್ ಮೇಲೆ ಕೂತ್ಕೊಂಡಿಯಾ? ಅದು ಒಂಟೆನಾ ಎಲಿಫೆಂಟು ಕ್ಯಾಮಲ್?
ಎಲಿಫೆಂಟ್.
ಏಯ್, ಇದರಲ್ಲಿ ರಾಜಸ್ಥಾನಲ್ಲಿ ಜೈಪುರಲ್ಲಿ ಎಲಿಫೆಂಟ್ ಇತ್ತೋ ಕ್ಯಾಮಲ್ ಇತ್ತೋ ಏನಿತ್ತು?
ಎಲಿಫೆಂಟ್.
ಎಲಿಫೆಂಟ್ ಮೇಲೆ ಕೂತ್ಕೊಂಡಿಯಾ?
ಅಮ್ಮ ಜೊತೆ ಕೂತ್ಕೊಂಡೆ ಎಲಿಫೆಂಟ್ ಮೇಲೆ.
ನಿಂಗೆ ಭಯ ಆಗ್ಲಿಲ್ವಾ?
ಅಲ್ಲ.
ಭಯ ಆಗ್ಲಿಲ್ವಾ? ಯಾಕೆ ಭಯ ಆಗ್ಲಿಲ್ಲ?
ನಾನು ಹೋಗಿದೆ.
ಆಶಾಗಿದ್ಯಾ? ನಿಂಗೆ ಭಯ ಆಗ್ಲಿಲ್ವಾ ಮಗನೇ? ಅಶ್ವಿನ್, ನೀನೇ ಅದ್ರಲ್ಲಿ ಹೋಗಿದ್ಯಾ? ಝೂಗೆ ಹೋಗಿದ್ಯಾ? ಏನೇನು ನೋಡಿದೆ ಝೂನಲ್ಲಿ?
ಆನೆ, ಎಲಿಫೆಂಟ್ ಎಲ್ಲ ನೋಡಿದೆ.
ಹಾಂ ಹಾಂ, ಎಲ್ಲ ಆನೆ ಎಲಿಫೆಂಟ್ ಎಲ್ಲ ನೋಡ್ತೀಯಾ? ನೀನೇನು ನೋಡ್ದೆ ಪ್ರಭುಗೆ?
ಗ್ಯಾಸ್ ತಗೊಂಡ್ಬಂದೆ.
ಏನು ಮಾಡೋಕ್ಕೆ? ಹಾಂ, ಏನು ಮಾಡೋಕ್ಕೆ? ಹೌದಾ ಅಶ್ವಿನ್, ಯಾರು ಬಂದ್ರೆ ರಾಗಿ ಕೆಲಸ ಮಾಡಿದಾರಮ್ಮ? ನಿಂಗೆ ಇಷ್ಟನಾ ರಾಗಿ ಕೆಲಸ? ಯಾಕೆ ಬಂಗಾರ ಇಷ್ಟ?
ನಂಗೆ ಯಾಕೆ ತಿರ್ಸಿಲ್ಲ.
ಹಾಂ, ನಿಂಗೆ ಯಾಕೆ ಇಷ್ಟ ಅಶ್ವಿನ್? ಅಮ್ಮಗೆ ಎಷ್ಟು ಬಂದಂಗೆ ಮಾಡ್ತೀನಿ ಅಂದ್ರಾ?
ನಂಗೆ ರಾಗಿ ಇಷ್ಟ ಇಲ್ಲ.
ಇಷ್ಟ ಇಲ್ಲ.
ತಲೆ ಮೇಲೆ ಹಾಕ್ಬಾರ್ದು, ಹಂಗೆ ಮಾಡಬೇಡ, ಮುದ್ದೋಗುತ್ತೆ. ಬೈ.
ನೋಡಿ, ನಮ್ಮ ಮುದ್ದು ಮಕ್ಕಳುಗಳು ಅವ್ರವರೇ ಮಾತಾಡ್ಕೋತಾ ಇದ್ದಾರೆ. No no Ashwin, no fighting. ಏನು ಮಾಡ್ದೆ ಶಿವಿಕಾ?
ಕಾಫಿ ಮಾಡ್ತಿದ್ದೀನಿ.
ಹಾಂ, ಕಾಫಿ ಮಾಡ್ತಾ ಇದೀಯಾ?
ನಾನು ದೋಸೆ.
ಯಾರು ಪುಷ್ ಮಾಡಿದ್ದು ಬೈತಾ ಇದೆಯಲ್ಲ? ಯಾರು ಪುಷ್ ಮಾಡಿದ್ದು? ಯಾರು ಪುಷ್ ಮಾಡಿದ್ದು? ವಿದ್ಯಾರ್ಥ. ಏನು ಬೈದೆ ವಿದ್ಯಾರ್ಥಿಗೆ? ನೋಡಿ ಎಷ್ಟು ಮುದ್ದಾಗಿ ಮಾತಾಡ್ತಾರೆ ಗೊತ್ತಾ? ನನಗಂತೂ ಸ್ಕೂಲಲ್ಲಿ ಆ ಮುದ್ದು ಮಾತನ್ನು ತುಂಬ ತುಂಬ ಎಂಜಾಯ್ ಮಾಡ್ತೀನಿ.